ಅಲ್ಲ ಈಗ ಪ್ರತಿಯೊಂದು ನೋಡಿ ಪ್ರತಿಯೊಂದು ಕುಟುಂಬವು ಯಾರು ಇವತ್ತು ಸಂಕಷ್ಟಕ್ಕೊಳಪಟ್ಟಿದ್ದಾರೆ ಮತ್ತು ನೋವಿನಲ್ಲಿದ್ದಾರೆ ಅವರಿಗೆ ನಮಗೆ ವಿಶೇಷ ನಮ್ಮವ್ರಿಗೆ ಸಿಂಪತ್ತು ಇದೆ ಅವರ ನೋವು ನಮ್ಗೆ ಕೂಡ ಅರ್ಥ ಆಗ್ತದೆ ಇವತ್ತು ಈ ಒಂದು ಕೇಸ್ಗೆ ಅಂದರೆ ಬೇರೆ ಬೇರೆ ಆಗ್ತಾ ಇದೆ ಈ ಮೊನ್ನೆ ಆ್ಯಕ್ಸಿಡೆಂಟ್ ಆಯಿತು ಇದಾಯಿತು ಆಯಿತು ಬೇರೆ ಬೇರೆ ಪ್ರಕೃತಿ ವಿಕೋಪದಲ್ಲಿ ಸೊ ಬೇರೆ ಬೇರೆ ಹಂತದಲ್ಲಿ ಬೇರೆ ಬೇರೆ ಜನರು ಇವತ್ತು ನಾವು ಕಲ್ತ್ಕೊಂಡಿದ್ದೇವೆ ಅವ್ರಿಗೆ ನೋವುಗೊಳಪಟ್ಟಿದ್ದಾರೆ ನಷ್ಟಗೊಳಪಟ್ಟಿದ್ದಾರೆ ಎಲ್ಲದರ ಬಗ್ಗೆ ನಮಗೆ ನೋವಿದೆ ಮತ್ತು ಕಾಲೇಜು ಕೂಡ ಇದೆ ಸಾಕ ಗುಣ ಕೂಡ ಇದೆ ಮೊನ್ನೆ ಆದಂಥ ಆ ಒಂದು ಸಂದರ್ಭದಲ್ಲಿ ಮಂಜನಾಡಿಯಲ್ಲಿ ದೇಲಕಟ್ಟೆಯಲ್ಲಿ ಉಲಾಲದಲ್ಲಿ ವಿಪರೀತವಾದ ಮಳೆ ಬಂತು ಮತ್ತು ಇದು ಅದರಲ್ಲಿ ಮಂಜನಾಡಿಯಲ್ಲಿ ಗುಡ್ಡ ಜರಿದು ಆ ಮನೆಯಲ್ಲಿ ಮೂರು ಜನ ತಿರಿಯೋದು ದೇಲಕಟ್ಟೆಯಲ್ಲಿ ಗುಡ್ಡ ಒಂದು ಮಗು ತೀರಿ ಹೋಯಿತು ಮನೆಯಲ್ಲಿ ಮತ್ತು ಡ್ಯಾಮೇಜ್ ಆದವು ಸರ್ಕಾರ ನಿಯಮ ಪ್ರಕಾರ ಮರುದಿವಸನೇ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಉಸ್ತುವಾರಿ ಸಚಿವರು ಬಂದೆ ಮಂಜನಾಡಿಯ ಆ ಒಂದು ತೊಂದರೆಗೊಳಪಟ್ಟಂಥ ಮನೆಯವರಿಗೆ ಹದಿನೈದು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ ಅಂದರೆ ಮೂರು ಸಾವಿರ ಇತ್ತು ಅದಕ್ಕೆ ದೇಲಗಟ್ಟೆಯಲ್ಲಿ ಐದು ಲಕ್ಷ ಕೊಟ್ಟಿದ್ದಾರೆ ಅವತ್ತು ಆ ಘಟನೆ ಆದಾಗ ಇಡೀ ಊರಿಗೆ ಊರೇ ಪಂಚಾಯತ್ ಎರಡೂ ಪಂಚಾಯತ್ನವರು ಗ್ರಾಮ ಪಂಚಾಯತ್ ನರಿಂಗನ ಪಂಚಾಯತ್ ಮತ್ತು ಮಂಜನಾಡಿ ಪಂಚಾಯತ್ ಆ ಪಂಚಾಯತ್ನ ಅಧ್ಯಕ್ಷ ಸದಸ್ಯರುಗಳು ಅಧಿಕಾರಿ ವರ್ಗದವರು ಮತ್ತು ಇಡೀ ಊರಿನ ಸರ್ವ ಜನರು ಕೂಡ ಅಲ್ಲಿ ಇದ್ದು ಅವರು ರಕ್ಷಣೆ ಮಾಡಲಿಕ್ಕೆ ಭಾಳಷ್ಟು ಇವತ್ತು ಪ್ರಯತ್ನ ಎಲ್ಲರೂ ಕೂಡ ಇವತ್ತು ಮಾಡಿದ್ದಾರೆ ತದನಂತರ ಬಹುಶಃ ಇವತ್ತು ತಾಯಿಯನು ಇವತ್ತು ಒಬ್ಬರು ಅಡ್ಮಿಟ್ ಆಗಿ ಹುಷಾರಾಗಿತ್ತ ಇದಕ್ಕೆ ಸಂಬಂಧಪಟ್ಟಾಗಿ ಯಾವ ರೀತಿಯ ಪರಿಹಾರ ಕೊಡಲಿಲ್ಲ ಅಂತೇಳಿ ನಮ್ಮ ಗಮನ ಯಾವುದು ಕೂಡ ಬರಲಿಲ್ಲ ಸರ್ಕಾರ ಏನು ನಾವು ಸರ್ಕಾರದ ಏನು ಸಿಗ್ಬೇಕಾ ಅದು ಕರೆಕ್ಟಾಗಿ ಕೊಟ್ಟಿದ್ದೇವೆ ಅಲ್ಲ ನೋಡಿ ಹಾಂ ಯಾರು ಕ್ಲಿಯರ್ ಮಾಡಬೇಕು ಅವರಿಗೆ ನಮಗೆ ನೋಡಿ ಸರ್ಕಾರ ಮನೆ ಡ್ಯಾಮೇಜ್ ಆದಕ್ಕೆ ದುಡ್ಡು ಕೊಡ್ತದೆ ಆ ದುಡ್ಡು ಸಿಕ್ಕಿದೆ ಇಲ್ಲ ಅಂತ ಹೇಳಬೇಕು ಆ ಸಿಕ್ಕದಿದ್ದ ನಮ್ಮ ಗಮನಕ್ಕೆ ತಂದರೆ ನಾವು ಸಂಬಂಧಪಟ್ಟ ಅಥವಾ ಗ್ರಾಮ ಪಂಚಾಯತ್ ಗಮನಕ್ಕೆ ತಂದರೆ ನಾವು ಸಂಬಂಧಪಟ್ಟ ಅಧಿಕಾರಿಗೆ ಮಾತಾಡಿಕೊಂಡು ಆ ಮನೆ ಕಾನೂನು ಪ್ರಕಾರ ಮಳೆ ಹಾನಿಯಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ನಿಯಮಗನುಗುಣವಾಗಿ ಏನು ಅವರಿಗೆ ದುಡ್ಡು ಕೊಡಬೇಕಿತ್ತ ಅದು ಕೊಡದಿದ್ದಲ್ಲಿ ಅದನ್ನು ನಾವು

ಮಾನವ ಮಾಡಿದ್ದೇವೆ ಅಲ್ಲ ನಮ್ಗೆ ಗೊತ್ತಿ ನಮಗೆ ರೈಟಿಂಗಲ್ಲಿ ಕೊಟ್ಟರೆ ಆಗ್ತದೆ ಯಾಕಂತ ಹೇಳಿದರೆ ಇವತ್ತು ನಮ್ಗೆ ಒಂದು ಕಡೆಯಿಂದ ಡೆವಲಪ್ಮೆಂಟ್ ಕೂಡ ಆಗಬೇಕು ಮತ್ತು ನಮ್ಗೆ ಈ ರೀತಿಯಲ್ಲಿ ಪ್ರಕೃತಿ ಆಗಬಾರ್ದು ಕೆಲವೊಂದು ಕೆಲವೊಂದು ವಿಚಾರ ಇವತ್ತು ಪ್ರಕೃತಿ ಅದಕ್ಕಾಗಿ ಪ್ರಕೃತಿ ವಿಕೋಪ ಅಂತ ಹೇಳೋದು ಮತ್ತೆ ಮನುಷ್ಯರ ಕೈಯಲ್ಲಿ ಇಲ್ಲ ಅದು ದೇವರ ಕೈಯಲ್ಲಿ ಇರುವಂಥದ್ದು ಯಾರು ಎಷ್ಟೇ ಪ್ರಕೃತಿ ವಿಕೋಪ ಎಲ್ಲ ಕಡೆ ಆಗಿದೆ ಹೊಸ ದೇವರ ಅದನ್ನು ರಕ್ಷಣೆ ಮಾಡಬೇಕಂತೇಳಿ ಬೇರೆ ಯಾರಿಗೂ ಅದನ್ನು ರಕ್ಷಣೆ ಮಾಡಲಿಕ್ಕೆ ಅದನ್ನು ಸಾಧ್ಯವಿಲ್ಲ ಅದಕ್ಕೆ ಪ್ರಕೃತಿಯ ವಿಕೋಪ ಅಂತಲೇ ಇರುವಾಗ ಅದು ಗೊತ್ತೇನು ಗೊತ್ತಿಲ್ಲಲ್ಲ ನಮ್ಮನ್ನು ಅದು ತನಿಖೆಯನ್ನು ವರದಿ ಕೊಟ್ಟರೆ ನಾನು ನೋಡ್ತೇನೆ ಆ ವಿಚಾರ ಸಬ್ಜೆಕ್ಟ್ ನಮ್ಮ ಅದು ಹೇಳಿಲ್ಲ ಸ್ಟಾರ್ಟಿಂಗ್ ಇದಾದ ನಾನು ಆಸ್ಪತ್ರೆ ಆಸ್ಪತ್ರೆ ಹೋಗಿ ಬಂದ ನಂತರ ಅವರ ಸಂಬಂಧಿಕೊಂದು ಹೇಳಿದರು ನಾನು ಹೇಳಿದೆ ರೈಟಿಂಗಲ್ಲಿ ಕೊಡಿ ನಾನು ನೋಡ್ತೇನೆ ಮತ್ತು ಯಾರು ಕೂಡ ಬರಲಿಲ್ಲ ಬಂದರೆ ನ್ಯಾಯಯುತವಾಗಿ ಏನಿದೆ ಆ ಸಹಕಾರ ನಾವು ಮಾಡ್ತೇವೆ ಆ ಇದರಲ್ಲಿ ನಾನು ಇಷ್ಟೇ ಇದಕ್ಕೆಲ್ಲ ನಾವು ಪ್ರಕೃತಿ ವಿಕೋಪ ಹೇಳೋದು ಇದಕ್ಕೆ ಎಷ್ಟೇ ನೀವು ಕರೆಕ್ಟಾಗಿ ಏನೇ ಕಟ್ಟಿದರೂ ಕೂಡ ಪ್ರಕೃತಿ ವಿಕೋಪದಲ್ಲಿ ಈ ನಿಮ್ಗೆ ಗೊತ್ತಿದೆ ಬೇರೆ ರಾಜ್ಯದಲ್ಲೆಲ್ಲ ಕಟ್ಟಿದಂಥ ಈ ತಡೆಗೋಡೆನ ಕಿತ್ತು ಬಿಸಾಡಿಗೂ ಮೂರು ನಾಲ್ಕು ಕಿಲೋಮೀಟ್ರ್ ಇವತ್ತು ಹೋಗಿ ಮನೆ ಜೊತೆ ಬಿದ್ದಿದ್ದೆ ನಾವು ಅದಕ್ಕೆ ನಾವು ಅದು ಇಂಜಿನಿಯರ್ ಮಾಡಿದ ಕೆಲಸ ಹೇಳಿದರೆ ನಾಳೆ ಎಲ್ಲಿಯೂ ಕೂಡ ಯಾರು ಕೆಲಸ ಮಾಡಲಿಕ್ಕೆ ಇಂಜಿನಿಯರು ಮುಂದೆ ಬರಲಿಕ್ಕಿಲ್ಲ ಅವರ ಮೇಲೆ ಕೇಸ್ ಹಾಕ್ಕೊಂಡು ಹೋದರೆ ಇದರಲ್ಲಿ ಅದ ಕಾರಣ ಇದು ಅನ್ನಿ ಏನು ಇವ್ರಿಗೆ ತೊಂದರೆ ನಿಜವಾಗಿ ಏನಾಗಿದೆ ಅದರ ವೈಟಿಂಗ್ಗಳಿಗೆ ಕೊಟ್ಟು ನಾವು ಎನ್ಕ್ವೈರಿ ಮಾಡಿಸ್ಕೊಂಡು ಹೋಗ್ಬೋದಲ್ಲ ಈಗ ಅಲ್ಲಿ ಕೆಲಸ ಮಾಡುವಾಗ ಅದನ್ನು ಯಾರು ಹೇಳ್ತಿದ್ದೆ ಬರುತ್ತಿದ್ದೆ ಅಂತ ನೋಡಿ ನಾನಲ್ಲಿ ಎರಡು ಗಂಟೆ ನೈಟ್ ಓದೋದು ಅವ್ರಿಗೆ ರಸ್ತೆ ಇಲ್ಲ ರಸ್ತೆ ಇಲ್ಲ ಅಂತ ಹೇಳಿ ಬಂದು ನಮ್ಮ ಎಲ್ಲ ಹೇಳ್ತಾಯಿದ್ರು ಎಲ್ಲ ಮನೆಯವರು ನಾನು ಅದು ಇನ್ಸ್ಪೆಕ್ಷನ್ ಓದೋದೇ ನೈಟ್ ಒಂದು ಗಂಟೆ ಅದ ಅಲ್ಲಿ ಹೋಗೋ ಕಾಡಿನ ದರ ಇದು ಹೋಗ್ಲಿಕ್ಕೆ ಸಾಧ್ಯ ಆಗಲಿಲ್ಲ ಅದಕ್ಕೆ ಬಂದು ಅಲ್ಲಿ ಕಾಂಕ್ರೀಟ್ ಕಾಂಕ್ರೀಟೀಕರಣಕ್ಕೆ ಮಾಡಿದೆವು ಅಲ್ಲಿ ಕಾಂಕ್ರೀಟಿಕರಣ ಮಾಡಿ ಉದ್ಘಾಟನೆ ಮಾಡುವ ಸಂದರ್ಭದಲ್ಲಿ ಇಡೀ ಊರವರು ಬಂದು ಹೇಳಿದರು ಇಂಥ ಒಂದು ಕುಗ್ರಾಮ್ ಪ್ರದೇಶಕ್ಕೆ ನಮಗೆ ನೀವು ಇಂಥ ರಸ್ತೆ ಮಾಡ್ತೀರ ನಮ್ಗೆ ಕನಸು ಮನಸ್ಸು ಹೇಳಿಲ್ಲ ನಾನು ಎಂದಿಗೂ ಮರೆಯುವುದಿಲ್ಲ ಅಂತೇಳಿ ಬಹುಶಃ ಊರವರೇ ಬಂದು ಕೂಡ ಹೇಳಿದರು ಈಗ ಮನೆ ಜಾಸ್ತಿ ಆಗಿದೆ ಆಗ ಯಾರು ಹೋಗ್ತಾನೂ ಇರಲಿಲ್ಲ ಲಿಮಿಟೆಡ್ ಮನೆ ಇಡೀ ಅಲ್ಲಿ ಆ ಒಂದು ಪ್ರದೇಶಕ್ಕೆ ಮತ್ತು ಈ ಅನೋತ್ ಆಗಬಾರ್ದು ಇತ್ತು ಅದನ್ನು ಅನ್ಎಕ್ಸ್ಪೆಕ್ಟೆಡ್ ಆಗಿದೆ ಅದನ್ನು ಸರಿ ಹೋಗಬೇಕು ಮತ್ತು ಅವ್ರಿಗೆ ಎಷ್ಟು ಸಹಾಯ ಮಾಡಲಿಕ್ಕೆ ಸಹ ನಾವು ಖಂಡಿತವಾಗಿ ನಾವು ಮಾಡ್ತೇವೆ